ನನಗೆ ಕಲಿಸಿದಂತ ಗುರುಗಳನ್ನ ಈ ವೇದಿಕೆಯಲ್ಲಿ ನೆನ್ಪು ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಇರುತ್ತೆ, ಬರೋರ್ ಬರ್ತಿರ್ತಾರೆ, ಹೋಗೋರ್ ಹೋಗ್ತಿರ್ತಾರೆ, ನಿನ್ ದಾರಿ ನಿನ್ಗೆ. ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ, ಏನ್ ಗೊತ್ತಾ? ಗೊತ್ತಿದ್ಯಾ? "You are the creator of your own destiny" ಅಂತ. ನಿನ್ನ ಸಾಮ್ರಾಜ್ಯದ ಸೃಷ್ಟಿಕರ್ತ ನೀನೇ ಹೊರತು ನಿಮ್ಮ ಅಪ್ಪ ಅಲ್ಲ, ನಿಮ್ ತಾತ ಅಲ್ಲ. ಬರ್ತಿರ್ತಾರೆ ಇಂಥವ್ರು. ಯಾರು ಬಂದ್ರು ತಲೆ ಕೆಡ್ಸ್ಕೊಳಂಗಿಲ್ಲ. ತ್ರೀ ಸೆವೆಂಟಿ ಒನ್ ಜೆ ಅಂತ. ತ್ರೀ ಸೆವೆಂಟಿ ಒನ್ ಜೆ ಇಂದ ನಿಮಗೆ ಯಾವುದೋ ಒಂದು ಅನುಕೂಲ ಆಗುತ್ತೆ ಅಂತ ಅನ್ಕೋಬೇಡಿ. ಯಾಕಂದ್ರೆ ನಿಮ್ಮ ಕ್ಯಾಲಿಬರ್, ನಿಮ್ ಕೆಪಾಸಿಟಿ ಇತ್ತಂದ್ರೆ, ನಿಮ್ಮ ಸವಾಲ್, ನಿಮ್ಮ ನಿಮ್ಮ ಹತ್ರ ಸಾಮರ್ಥ್ಯ ಇತ್ತಂದ್ರೆ ನೀವು ಡೆಫಿನೆಟ್ಲಿ ಸ್ಟೇಟ್ ಲೆವೆಲ್ ಅಲ್ಲೇ ಆಗ್ತೀರಾ. ಎಚ್ ಕೆ ನ ದಾರಿ ನೋಡ್ಬೇಡಿ. ನಾನು ಹೇಳಿದ್ನಲ್ಲ ಅವಾಗ, "You are the creator of your own destiny" ಅಂತ. ನಿಮ್ಮ ಸಾಮ್ರಾಜ್ಯದ ಸೃಷ್ಟಿಕರ್ತ ನೀನೇ ಹೊರತು ಬೇರೆಯವರಿಲ್ಲ. ಯಾರೋ ಒಂದು ರಿಸರ್ವೇಶನ್ ಕೊಡ್ಬೇಕು, ಆ ರಿಸರ್ವೇಶನ್ ಅಲ್ಲಿ ಸೆಲೆಕ್ಟ್ ಆಗ್ಬೇಕು ಅಂತ ನೀವು ಯಾವತ್ತೂ ಅನ್ಕೋಬೇಡಿ. ಬಟ್ ಅದು ಏನಂದ್ರೆ ನಿಮ್ಮ.